Hello friends, welcome to my channel. ಪ್ರಾಚೀನ ಹಿಂದೂ ಧಾರ್ಮಿಕ ಗ್ರಂಥವಾದ ಭಗವದ್ಗೀತೆಯು ಒಂದು ಭವ್ಯವಾದ ಕಥೆಯನ್ನು ಹೇಳುತ್ತದೆ. ಇದು ಶ್ರೀಕೃಷ್ಣನು ಆತನ ಆಪ್ತ ಅರ್ಜುನನಿಗೆ ತನ್ನ ಮನಸ್ಸನ್ನು ಹೇಗೆ ಚಲಿಸಬೇಕೆಂದು ಕಲಿಸುವ ಒಂದು ಸನ್ನಿವೇಶವಾಗಿದೆ. ಯುದ್ಧಭೂಮಿಯಲ್ಲಿ ನಾನು ಸ್ವಂತ ಸಂಬಂಧಿಗಳೊಂದಿಗೆ ಹೋರಾಡಬೇಕೇ ಎಂದು ಅರ್ಜುನ ಯುದ್ಧದಿಂದ ಹಿಂದೆ ಸರಿಯಲು ಬಯಸಿದಾಗ ಶ್ರೀಕೃಷ್ಣನು ಕರ್ತವ್ಯ, ಕ್ರಿಯೆ ಮತ್ತು ತ್ಯಜಿಸುವಿಕೆಯ ಬಗ್ಗೆ ಪಾಠವನ್ನು ಹೇಳುತ್ತಾನೆ. ದೈಹಿಕವಾಗಿ ಸದೃಢನಾದ ಅರ್ಜುನನಿಗೆ ಯುದ್ಧ ಮಾಡಲು ಶ್ರೀಕೃಷ್ಣನು ಮಾನಸಿಕವಾಗಿ ಹುರಿದುಂಬಿಸುತ್ತಾನೆ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಗೆ ಮಾನಸಿಕ ಜ್ಞಾನವನ್ನು ನೀಡುತ್ತಾನೆ, ಇದು ಮಹಾಭಾರತ ಯುದ್ಧದ ಗೆಲುವಿಗೆ ಹೇಗೆ ಸಹಕಾರಿಯಾಯಿತು ನೋಡೋಣ. ನೀವು ಎಂದಿಗೂ ನೀವೇ ಆಗಿರಿ. ಗೀತೆಯು ನಮಗೆ ನಮ್ಮದೇ ಆದ ಮಾರ್ಗಗಳನ್ನು ಅನುಸರಿಸುವ ಕರ್ತವ್ಯವನ್ನು ನಮಗೆ ಕಲಿಸುತ್ತದೆ. ನಿಮ್ಮ ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನೀವು ನಿಮ್ಮ ಮನೋಧರ್ಮವನ್ನು ಕಂಡುಕೊಳ್ಳಬೇಕು ಮತ್ತು ಅದಕ್ಕೆ ಅನುಗುಣವಾಗಿ ವರ್ತಿಸಬೇಕು ಎಂದು ಭಗವದ್ಗೀತೆ ಹೇಳುತ್ತದೆ. ಇದು ಧರ್ಮದ ಪರಿಕಲ್ಪನೆಗೆ ಸಂಬಂಧಿಸಿದೆ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಕರ್ತವ್ಯವಿದೆ ಮತ್ತು ಧರ್ಮವಿದೆ. ನಾವು ನಮ್ಮ ನಿಜವಾದ ಕರ್ತವ್ಯವನ್ನು ಅರಿತುಕೊಂಡು ಧರ್ಮದ ಮೂಲಕ ಅದನ್ನು ಪೂರ್ಣಗೊಳಿಸಬೇಕೆಂದು ಶ್ರೀಕೃಷ್ಣ ಹೇಳುತ್ತಾನೆ. ನಾವು ಯಾವಾಗಲೂ ಸಹ ನಮ್ಮ ಸಹಜ ಸ್ವಭಾವವನ್ನು ಸಾಕಾರಗೊಳಿಸಬೇಕು. ನಿಮ್ಮನ್ನು ನೀವು ತಿಳಿದುಕೊಳ್ಳುವುದು ಎಂದರೆ ನಿಮ್ಮ ಮೇಲೆ ನೀವು ಒಲವು ಹೊಂದುವುದು ಎಂಬುದಾಗಿದೆ. ನಿಮ್ಮ ಮನೋಧರ್ಮವನ್ನು ಕಂಡುಕೊಂಡು ಅದಕ್ಕೆ ಅನುಗುಣವಾಗಿ ವರ್ತಿಸಿ ಎಂದು ಶ್ರೀಕೃಷ್ಣನು ಹೇಳಿದ್ದಾನೆ. ಎಂದಿಗೂ ನಿರೀಕ್ಷೆ ಇಟ್ಟುಕೊಳ್ಳದಿರಿ. ನೀವು ಬಹುಶಃ 1000 ಬಾರಿ ಓದಿದ್ದೀರಿ, ಇದು ಅನಂತವಾಗಿ ಪುನರುಜ್ಜೀವನಗೊಳ್ಳುತ್ತದೆ. ಶ್ರಮದ ಫಲದ ಬಗೆಗಿನ ವ್ಯಾಮೋಹವನ್ನು ತ್ಯಜಿಸಿ, ನಿರೀಕ್ಷೆ ಇಲ್ಲದೆ ಕೆಲಸ ಮಾಡಿ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ನಿಮಗೆ ಗುರಿ ಇಲ್ಲದಿದ್ದರೆ, ನಿರ್ದೇಶನವಿಲ್ಲದಿದ್ದರೆ ನಿಮ್ಮ ಕರ್ತವ್ಯಗಳನ್ನು ನಿರ್ವಹಿಸಲು ಸಾಧ್ಯವಿಲ್ಲ. ನೀವು ಗುರಿಯನ್ನು ಹೊಂದಿದ್ದರೆ ಅದರ ಕಡೆಗೆ ಕೆಲಸ ಮಾಡಲು ನಿಮ್ಮನ್ನು ಪ್ರೇರೇಪಿಸುವಲ್ಲಿ ಭಾವನೆಯು ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಲಸದ ಫಲಕ್ಕಾಗಿ ದುಡಿಯದೆ ಧರ್ಮಕ್ಕೆ ಅನುಗುಣವಾಗಿ ನೀವು ನಿಮ್ಮ ಕೆಲಸವನ್ನು ಮಾಡುತ್ತಾ ಹೋಗಿ, ಆಗ ಖಂಡಿತವಾಗಿಯೂ ಪ್ರತಿಫಲ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನಿಮ್ಮ ಜೀವನ ಮಿತವಾಗಿರಲಿ. ಜೀವನದಲ್ಲಿ ಹೆಚ್ಚುವರಿ ಅನ್ನುವಂತಹದ್ದು ಯಾವುದೂ ಇಲ್ಲ, ಎಲ್ಲವೂ ಮಿತವಾಗಿರಬೇಕು. ನಾವು ತಿನ್ನುವುದರಿಂದ ಹಿಡಿದು ಮಲಗುವವರೆಗೂ ಎಲ್ಲವನ್ನು ಮಿತವಾಗಿ ಮಾಡಬೇಕು. ಆಹಾರದಲ್ಲಿ ಎಷ್ಟು ಬೇಕೋ ಅಷ್ಟೇ ಸೇವಿಸಿ, ನಿಮಗೆ ಎಷ್ಟು ನಿದ್ದೆ ಬೇಕೋ ಅಷ್ಟೇ ನಿದ್ದೆಯನ್ನು ಮಾಡಿ, ಎಷ್ಟು ಮಾತು ಬೇಕೋ ಅಷ್ಟೇ ಮಾತುಗಳನ್ನು ಮಾತಾಡಿ. ಅಗತ್ಯಕ್ಕೂ ಮೀರಿ ತಿನ್ನುವ ಊಟ, ನಿದ್ರೆ, ಮಾತು ಇವುಗಳು ಎಂದಿಗೂ ನಿಮಗೆ ಒಳಿತನ್ನು ಮಾಡಲಾರದು. ಖರ್ಚು ವೆಚ್ಚಗಳ ವೇಳಾಪಟ್ಟಿಯನ್ನು ರಚಿಸಿ ಅದರಂತೆ ಬದುಕಲು ನಡೆಸಲು ಪ್ರಾರಂಭಿಸಿ. ಜೀವನದಲ್ಲಿ ಎಲ್ಲವನ್ನು ಮಿತವಾಗಿ ಬಳಸಿದಾಗ ಜೀವನ ಹಿತವಾಗಿರುತ್ತದೆ. ಧ್ಯಾನವನ್ನು ಅಭ್ಯಾಸ ಮಾಡಿ.
ಉಸಿರಾಟಕ್ಕಾಗಿ ಒಂದಿಷ್ಟು ಸಮಯ ಮೀಸಲಿಡುವಂತೆ ಭಗವದ್ಗೀತೆ ಹೇಳುತ್ತದೆ. ಇದಕ್ಕಾಗಿ ನೀವು ಧ್ಯಾನ ಮಾಡಬೇಕು. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಗಮನವನ್ನು ನಿಧಾನವಾಗಿ ಉಸಿರಾಟದ ಮೇಲೆ ಕೇಂದ್ರೀಕರಿಸುವ ಮೂಲಕ ಧ್ಯಾನ ಮಾಡಿ. ಧ್ಯಾನ ಮಾಡುವುದರಿಂದ ನಿಮ್ಮ ಮನಸ್ಸು ಹಗುರವಾಗುತ್ತದೆ. ಮನಸ್ಸು ಅನಾವಶ್ಯಕ ವಿಷಯಗಳತ್ತ ಚಿಂತೆ ಮಾಡುವುದನ್ನು ಬಿಡುತ್ತದೆ. ಆಲೋಚನೆಗಳು ಉತ್ತಮಗೊಳ್ಳಲು ಪ್ರಾರಂಭವಾಗುತ್ತದೆ. ನಿಮ್ಮ ಭಾವನೆಗಳನ್ನು ನೀವು ನಿಯಂತ್ರಿಸಲು ಕಲಿತುಕೊಳ್ಳಿರಿ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳಿರುವ ಈ ಮೇಲಿನ 4 ತತ್ವಗಳನ್ನು ನಾವು ನಮ್ಮಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ಮಾನಸಿಕ ಆರೋಗ್ಯವನ್ನು ಪಡೆದುಕೊಳ್ಳಬಹುದು. ನಿಮಗೆ ಎಲ್ಲ ಮಾಹಿತಿಗಳು ಉಪಯುಕ್ತವಾದಲ್ಲಿ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗಾಗಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.